ಮಂಡ್ಯದ ಸೆಂಟ್ ಥಾಮಸ್ ಶಾಲೆಯ ವಿದ್ಯಾರ್ಥಿನಿ ದಿವ್ಯಶ್ರೀಯು ಅಧ್ಯಾಪನ ಸಂಸ್ಥೆಯಿಂದ ಆಯೋಜಿಸಿದ್ದ ವಿಜ್ಞಾನೋತ್ಸವದಲ್ಲಿ ಪ್ರಥಮ ಸ್ಥಾನ ಗಳಿಸಿ ಇಸ್ರೋ ಪ್ರವಾಸದಲ್ಲಿಯೂ ಭಾಗವಹಿಸಿದ್ದಾಗಿ ಸಂತಸ ಹಂಚಿಕೊಂಡಿದ್ದಾರೆ. ಶಾಲೆಯ ಶಿಕ್ಷಕ ಮಹೇಶ್ ಕುಮಾರ್ ವಿದ್ಯಾರ್ಥಿನಿಗೆ ಚಿತ್ರಕಲೆಯಲ್ಲಿಯೂ ತನ್ನ ಪ್ರತಿಭೆಯನ್ನು ಪ್ರದರ್ಶಿಸಿ ಅಚ್ಚರಿಯನ್ನುಂಟು ಮಾಡಿದ್ದು, ಜಿಲ್ಲಾ, ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲಿಯೂ ಪ್ರಶಸ್ತಿ ಪಡೆದಿರುವುದಾಗಿ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಅಧ್ಯಾಪನ ವಿಜ್ಞಾನೋತ್ಸವ ಅಂತ ಒಂದು ನಮ್ಮ ಮಂಡ್ಯದಲ್ಲಿ ಆ ವಿಜ್ಞಾನ ಅಧ್ಯಾಪನ ವಿಜ್ಞಾನ ಸಂಸ್ಥೆಯಿಂದ ಸೈನ್ಸ್ ಎಕ್ಸಿಬಿಷನ್ ನಡೀತು. ಅದರಲ್ಲಿ ಸರ್ಕಾರಿ ಸ್ಕೂಲ್ಗಳಾಗಿರ್ಬೋದು ಮತ್ತು ಅನ್ಏಡೆಡ್ ಸ್ಕೂಲ್ಗಳಾಗಿರ್ಬೋದು, ತುಂಬಾ ಎಲ್ಲಾ ಶಾಲೆಗಳಿಂದ ಮಂಡ್ಯ ಜಿಲ್ಲೆಯಿರುವಂತಹ ತಾಲೂಕಲ್ಲಿ ಎಷ್ಟು ತಾಲೂಕುಗಳು ಏಳು ತಾಲೂಕುಗಳಿಂದ ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಸುಮಾರು ಏಳು ಸಾವಿರ ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ನಮ್ಮ ನಮ್ಮ ಶಾಲೆ ಸೆಂಟ್ ಥಾಮಸ್ ಸ್ಕೂಲ್ಗಳಿಂದ ಈ ಹುಡುಗರು ಭಾಗವಹಿಸಿದ್ರು. ಏಳು ಸಾವಿರದ ವಿದ್ಯಾರ್ಥಿಗಳಲ್ಲಿ ನಮ್ಮ ಹುಡುಗಿ ದಿವ್ಯಶ್ರೀ ಚಂದ್ರಯಾನ ತ್ರೀ ಇದ್ರದ ಮಾಡೆಲ್ ಮಾಡ್ಕೊಂಡು ಹೋಗಿದ್ದಾರೆ. ಈ ಹುಡುಗಿ ಪ್ರಥಮ ಸ್ಥಾನ ಬಂದಿದೆ ಏಳು ಸಾವಿರ ವಿದ್ಯಾರ್ಥಿಗಳು. ಇದು ದಕ್ಷಿಣ ವಲಯದ ನಮ್ಮ ಶಾಲೆ, ಇಲ್ಲಿ ಮೊದಲನೇ ಸ್ಥಾನ ಬಂದಿದೆ. ಅದು ಆ ವಿಷಯದ ಬಗ್ಗೆ ಇವತ್ತು ಅದರ ಜೊತೆಗೆ ಚಿತ್ರಕಲೆ ಸ್ಪರ್ಧೆಗಳಲ್ಲಿ ಅದು ತಮಿಳುನಾಡು ಆಗಿರ್ಬೋದು, ಆಂಧ್ರ ಪ್ರದೇಶ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ದೆಹಲಿ ಕಡೆಯಿಂದ ಆಗಿರ್ಬೋದು ನಡೆದ ಚಿತ್ರಕಲಾ ಸ್ಪರ್ಧೆಗಳಲ್ಲಿ ಪ್ರಥಮ ಸ್ಥಾನ, ದ್ವಿತೀಯ ಸ್ಥಾನ ತುಂಬಾ ಪ್ರಶಸ್ತಿ ಪಡೆದರು. ಇಪ್ಪತ್ತೆಂಟು ಮಕ್ಕಳು ಹೋಗಿದ್ರು ಸರ್ ನಮ್ಮ ಶಾಲೆಯಿಂದ. ಆ ಒಂಬತ್ತನೇ ತರಗತಿಯಿಂದ ಕೂಡ ಹೋಗಿದ್ರು, ಎಂಟನೇ ತರಗತಿಯಿಂದ ಹೋಗಿದ್ರು, ಏಳನೇ ತರಗತಿಯಿಂದ ಕೂಡ ಹೋಗಿದ್ರು, ಆರನೇ ತರಗತಿ, ಐದನೇ ತರಗತಿಯಿಂದ ಹೋಗಿದ್ರು. ಕೆಲವು ವಿದ್ಯಾರ್ಥಿಗಳು ಬೇರೆ ಬೇರೆ ರೀತಿ ಮಾಡೆಲ್ಗಳು ಮಾಡ್ಕೊಂಡು ಬಂದಿದ್ರು. ಅದು ಆಲ್ಟರ್ನೇಟಿವ್ ಕರೆಂಟ್ ಆಗಿರ್ಬೋದು, ಡೈರೆಕ್ಟ್ ಕರೆಂಟ್ ಆಗಿರ್ಬೋದು, ಅಥವಾ ಸೋಲಾರ್ ಎನರ್ಜಿ ಆಗಿರ್ಬೋದು, ಅಥವಾ ಫಿಸಿಕ್ಸ್ ಬಗ್ಗೆ ಆಗಿರ್ಬೋದು, ವಿಜ್ಞಾನದ ಬಗ್ಗೆ ಆಗಿರ್ಬೋದು ಮಾಡ್ಕೊಂಡು ಬಂದಿದ್ದಾಗ ನಮ್ಮ ಮಗು ಕೂಡ ದಿವ್ಯಶ್ರೀ ಚಂದ್ರಯಾನ ಉಡಾವಣೆ ಆಯ್ತಲ್ಲ, ಅದ್ರ ಮಾಡೋದು ಮಾಡ್ಕೊಂಡು ಬಂದಿದ್ವಿ ಸರ್. ಇವ್ರ ಜೊತೆ ಇನ್ನೊಬ್ರು ಸಹಪಾಠಿ ಕೂಡ ಇದ್ರು. ಇವಳು ಮೊದಲನೇದಾಗಿ ಗುರುತಿಸಿದ್ದು ನಮ್ಮ ಶಾಲೆಯಲ್ಲಿ ಒಂದು ತಿರುಪತಿ ವೆಂಕಟರಮಣ ಸ್ವಾಮಿ ಚಿತ್ರವನ್ನು ಇವಳು ಕೈ ಬರಹದಲ್ಲೇ ಫಸ್ಟ್ ಬಂದಿರೋದು. ಅದನ್ನ ನಮ್ಮ ಸ್ಕೂಲಲ್ಲಿ ಏನ್ ಮಾಡೋದು ಅಂದ್ರೆ ಆರ್ನೂರ ಎಂಬತ್ತು ವಿದ್ಯಾರ್ಥಿಗಳ ಮುಂದೆ ಇವಳನ್ನ ಇವತ್ತು ಫಸ್ಟ್ ಟೈಮ್ ನಾವು ಅಪ್ರಿಶಿಯೇಟ್ ಮಾಡಿದ್ವಿ. ಈ ಹುಡುಗಿ ಕಲೆ ಇದೆ ಅಂತ ಅವತ್ತೇ ನಮ್ಗೆ ಗೊತ್ತಾದದ್ದು.
ನನ್ನ ಹೆಸರು ದಿವ್ಯಶ್ರೀ. ಪ್ರೈಸ್ ಗೆದ್ದಿದ್ದಕ್ಕೆ ಅವರು ಇಸ್ರೋದಲ್ಲಿ ಹೋಗಿದ್ರು. ಅಲ್ಲಿ ಹೋಗಿ ಮಾಡೆಲ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ರು, ಹಿಂಗೆ ಅಂತ ಹೇಳಿದ್ರು. ಮಾಡೆಲ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಎಲ್ಲ ಹೇಳ್ಕೊಟ್ರು. Saint Thomas English High School. Chandrayaan three model. ಎಲ್ಲ ಚಂದ್ರಯಾನ ತ್ರೀ ಮಾಡೆಲ್ ಮತ್ತೆ ಇನ್ನೊಂದು ಅದು ಹೆಂಗೆ ಮೂವ್ ಆಯ್ತದೆ ಅಂತ ಅದನ್ನು ಮಾಡಿದ್ದೆ. ಅದಕ್ಕೆ ಫಸ್ಟ್ ಪ್ರೈಸ್ ಬಂದಿತ್ತು.